ಚೆಕ್ಕು ನನ್ನ ಹೆಸರಲ್ಲಿದೆ, ನಿಮ್ಮ ಹೆಸರಲ್ಲಿ ಕಂಪ್ಲೇಂಟು, ಅದು ಪೇಟೆಂಟ್ಲಿ ಡಿಫೆಕ್ಟಿವ್. ನೋಟಿಸ್ ವಿಷಯ ಹೇಳಿದ್ರಿ. ನೋಟಿಸ್ ಪರ್ಪಸ್ ಏನು ಅಂತ ನೆನ್ನೆ ಒಂದು ಜಜ್ಮೆಂಟಲ್ಲಿ ಬರ್ತೀನಿ, ಇನ್ನೊಂದ್ರಲ್ಲಿ ಡೀಟೇಲ್ ಆಗಿ ಬರೆದು ಒಂದು ರಿಪೋರ್ಟ್ ಮಾಡ್ತೀನಿ. Notice is not the one which is required for the conclusion of the offence as a parameter. Notice is giving one more chance for the accused to retrace his step ಅಂತ ನೆನ್ನೆ ಬರ್ದಿದ್ದೀನಿ, ಪೂರ್ತಿ ಬರೆಯಕ್ ಆಗ್ಲಿಲ್ಲ ಅದು, because it was on the admission. Final hearing ಬಂದಾಗ ಡೀಟೇಲ್ ಆಗಿ ಅದನ್ನ ಚರ್ಚೆ ಮಾಡಿ ಬರಿತೀನಿ. ಯಾವ ಕಾರಣಕ್ಕೋಸ್ಕರ ಆಕ್ಟ್ ಒಳಗಡೆ ಹದಿನೈದು ದಿವಸ ಕೊಟ್ಟರು ಒಂದು ನೋಟಿಸ್ಗೆ ಅಂತಂದ್ರೆ ಹಲವಾರು ಕಾರಣಗಳಿರುತ್ತೆ. ಚೆಕ್ ತಗೊಂಡೋಗಿರ್ತೀರಿ, ಇಂಥ ಒಂದು ಮಳೆ ಬರ್ತಿರುತ್ತೆ, ರೈನ್ ಕೋಟ್ ಇನ್ ತೆಗೆಯುವಾಗ ಒಂದು ಸ್ವಲ್ಪ ಸ್ಮರ್ಜ್ ಆಗ್ಬಿಡುತ್ತೆ, ಒಂದ್ ಲಕ್ಷ ಅಂತ ಬರ್ದಿರೋದ್ರಲ್ಲಿ ಒಂದೇ ಹೋಗ್ಬಿಟ್ರೆ ಇನ್ನೇನ್ ಬೆಲೆ ಅದಕ್ಕೆ? ಒಂದಿದ್ರೆ ಅದ್ರ ಮುಂದೆ ಎಷ್ಟು ಸೊನ್ನೆ ಬೇಕಾದ್ರೆ ಹಾಕೋಬೋದು, ಒಂದೇ ಹೋಗ್ಬಿಟ್ರೆ ಆ ಎಮ್ ಸಿಲ್ ಅಡ್ವರ್ಟೈಸ್ಮೆಂಟು ಟಿಕ್ ಟಿಕ್ ಅಂತ ನೀಟ್ ಬರೋದು ಹಂಗಾಗ್ಬಿಡುತ್ತೆ. ಅಂತ ಸಂದರ್ಭ ಇರ್ಬೋದು. ಅವಾಗ ಚೆಕ್ ಆಬ್ಲಿಟ್ರೇಟ್ ಆಯ್ತು ಅಂತ. ನನ್ಗೊಂದು ಚೆಕ್ ಬರೋದಿರುತ್ತೆ ಇವತ್ತು ದುಡ್ಡು, ಬಿಸ್ನೆಸ್ ಹೌಸಸ್ಸಲ್ಲಿ ಅದೆಲ್ಲ ಕಾಮನ್. ನಾವೆಷ್ಟು ಡೆಪಾಸಿಟ್ ಮಾಡಿದ್ವೋ ಇವತ್ತು, ಈ ಫರ್ಮು ಆ ಫರ್ಮು ಆ ಫರ್ಮು ಎಲ್ಲ ಎಷ್ಟು ಬಂತು, ಅವೆಲ್ಲ ಬಂದ್ಮೇಲೆ ಏನಾಯ್ತು, ಓಕೆ ನನ್ನ ಹತ್ರ about ten to twelve lakhs ಇವತ್ತು by about eleven forty five twelve o'clock ನನ್ನ ಅಕೌಂಟಲ್ಲಿ ಇರುತ್ತೆ. ನಾವು ಅವ್ರಿಗೆ ಫರ್ಮ್ಗೆ ಎಷ್ಟು ಕೊಟ್ಟಿದ್ದೀವೋ ಚೆಕ್ಕು ಎಂಟು lakh, okay eleven and half lakhs ಇರುತ್ತೆ, ಎಂಟು ಲಕ್ಷ ಆನರ್ ಆಗುತ್ತೆ, ಫೈನ್. ಇದ್ರ ಬೇಸಿಸ್ ಮೇಲೆ ನಾನು ಇಶ್ಯೂ ಮಾಡ್ಬಿಟ್ಟಿರ್ತೀನಿ ಚೆಕ್ಕು. ಅದ್ರಲ್ಲಿ ನನ್ಗೆ ಬರಬೇಕಾದ್ರಲ್ಲಿ ಎರಡೋ ಮೂರೋ ಬರೋಲ್ಲ, ಏಳು ಲಕ್ಷ ಇರುತ್ತೆ, ಎಂಟು ಲಕ್ಷಕ್ಕೆ ಚೆಕ್ಕು ಡಿಸೈನರ್ ಆಗ್ಬಿಡುತ್ತೆ, ವಾಂಟ್ ಆಫ್ ಫಂಡ್ಸ್ ಅಂತ. ಒಂದು ರೂಪಾಯಿ ಕಮ್ಮಿ ಇದ್ರು ಅವ್ರು ಮಾಡಲ್ಲ ಬ್ಯಾಂಕ್ನವರು. ರೆಗ್ಯುಲರ್ ಬ್ಯಾಂಕರ್ ಇತ್ತು ಅಂತಂದ್ರೆ, ಸರ್ ಈ ಥರ ಒಂದು ಬಂದಿದೆ, ಏನು ಮಾಡೋದು, ಹಾಕದ ವಾಪಸ್ಸು ಅಂತ ಕೇಳ್ತಾರೆ. ಆಗ ಅವ್ನು ಹೇಳ್ತಾನೆ, ಏನು ನೋಡಿ ಓಡಿ ಗಿಡಿ ಮಾಡ್ಬಿಟ್ಟು ಹಾಕ್ಬಿಡಿ, ನಂದೊಂದು ಚೆಕ್ ಇದೆಯಲ್ಲ ಕ್ಲಿಯರೆನ್ಸಲ್ಲಿ ಅಂತ. ಮ್ಯಾನೇಜರ್ ಒಬ್ಲೈಸ್ ಮಾಡ್ತಾನಂತ ಅದಕ್ಕೆಲ್ಲ,
Reputed customers.
Customers ಇದ್ದಾಗ. ಈವನ್ ಅದರ್ವೈಸ್ ಮಾಡ್ತಾರೆ ಸಣ್ಣ ಪುಟ್ಟದೆಲ್ಲ, ಸೆಕೆಂಡ್ ಕ್ಲಿಯರಿಂಗ್ ತನಕ ಕಾಯೋಣ ಅಂತ. That is the rule actually. Second clearing ತನಕ ಕಾಯ್ಬೇಕು ಅವರು, ದುಡ್ಡು ಏನಾರು ತಂದು ಕಟ್ತಾರ, ಹಾಕ್ತಾರ, ನೋಡ್ತಾರ ಅಂತ. ಏನೂ ಇಲ್ಲ, ಆವಾಗ ಡಿಸೈನರ್ ಆಗ್ಬಿಟ್ಟಿರುತ್ತೆ. ಇಂಥ ಹತ್ತು ಹಲವು ಸಂದರ್ಭಗಳಲ್ಲಿ ನಾನು ಎಷ್ಟೆಲ್ಲ ಲಿಸ್ಟ್ ಮಾಡಿಟ್ಟಿದ್ದೀನಿ ಏನೇನು ಬರ್ಬೋದು ಅಂತ. ಆ ಇದರ ಆಧಾರದ ಮೇಲೆ ಅವ್ರು ಕೊಡ್ತಾರಲ್ಲ ಬ್ಯಾಂಕ್ ಇನ್ನೂ ಇದರಿಂದ ಆ ಎಂಡಾರ್ಸ್ಮೆಂಟ್ ಆಧಾರದ ಮೇಲೆ ಅವುಗಳಲ್ಲಿ ಕೆಲವನ್ನೆಲ್ಲ ನಾವು ಸರಿಪಡಿಸ್ತಕ್ಕಂಥ ಅವಕಾಶಗಳಿರ್ತವೆ.
Endorsement.
ಹೆಸರು ತಪ್ಪಾಗ್ಬಿಟ್ಟಿರೋದು, ಇನಿಷಿಯಲ್ ತಪ್ಪಾಗ್ಬಿಟ್ಟಿರೋದು, ಒಂದು ನಂಬರ್ ಬಿಟ್ಟು ಹೋಗಿರೋದು, ಡೇಟ್ ತಪ್ಪಾಗಿ ಬರ್ದ್ಬಿಡೋದು. ನೀವು ನೋಡಿ thirty one twelve twenty twenty four ಬರ್ದು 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 ಅಭ್ಯಾಸ ಆಗಿರುತ್ತೆ. ಒನ್ ಒನ್ ಟ್ವೆಂಟಿ ಫೈವ್ ಹಾಕುವಾಗ ಒನ್ ಒನ್ ಟ್ವೆಂಟಿ ಫೋರ್ ಅಂತ ಬರ್ದ್ಬಿಡೋ ಅಭ್ಯಾಸ ಬಂದ್ಬಿಡುತ್ತೆ. ಅಷ್ಟು ವರ್ಷ ವರ್ಷ ಪೂರ್ತಿ ಡೇಟ್ ಹಾಕಿರ್ತೀವಲ್ಲ. So one one twenty five two one twenty five ಹಾಕುವಾಗ there is a possibility that we write it as twenty four, because still in that ಆ ಮೈಂಡ್ ಟ್ವೆಂಟಿ ಫೈವ್ ಅಂತ ಹೇಳಿದ್ರು ಟ್ವೆಂಟಿ ಫೋರ್ ಬರ್ದ್ಬಿಟ್ಟಿರುತ್ತೆ. ಇಂಥ ತಾಪತ್ರಯಗಳೆಲ್ಲ ಆಗ್ಬೋದು. ಈಗ ಅವನು ಅಪರಾಧಿ ಮನೋಭಾವದಿಂದ ತೊಂದರೆ ಕೊಟ್ಟನಾ, ಇಲ್ಲ ನಿಜವಾದ ಸದ್ಭಾವನೆಯಿಂದ ಉಂಟಾದಂಥ ತಾಪತ್ರಯವಾ ಇದು ಅಂತ ನೋಡ್ಬೇಕು.
Genuine.
ನೋಡ್ಬಿಟ್ಟು ಶಾಸನ ಬರ್ದವ್ರು ಏನ್ ಮಾಡಿದ್ರು, ಇಲ್ಲ ಇಂಥ ಎಷ್ಟೋ ಸಂದರ್ಭಗಳಿರ್ಬೋದು, ಹಾಗಾಗಿ ಡೈರೆಕ್ಟಾಗಿ ಅವನ್ನ ಕ್ರಿಮಿನಲ್ ಕೋರ್ಟ್ ತಂದು ನಿಲ್ಸೋದು ತಪ್ಪಾಗತ್ತೆ, ಒಂದು ಹದಿನೈದು ದಿವಸ ಅವ್ನಿಗೆ ಅವಕಾಶ ಕೊಡೋಣಪ್ಪ, ಕೊಟ್ಟು ಅವ್ನ ಅದ್ರಲ್ದುಗಡೆ ದುಡ್ಡು ಕೊಡದೆ ಹೋದ್ರೆ ತೊಂದರೆ ಆಗ್ಲಿ ಅಂತ. ಮೊದಲು ಏನ್ ಒಂದ್ ಸೆಟ್ ಆಫ್ ಡಿಸಿಷನ್ಸ್ ಬಂತು ಅಂದ್ರೆ, if I have filed the complaint before expiry of fifteen days, it would have been dismissed. Supreme Court said, no no don't do that. Why you send him back? You take the cognizance after the fifteen days. Per se defective complaint ಹಾಕಿದ್ರು ಕೂಡ ಏನಂದ್ರು ಸುಪ್ರೀಂ ಕೋರ್ಟ್ನವರು, ಬೇಡ ಬೇಡ ಅವೆಲ್ಲ ಏನು ಮಾಡಕ್ ಹೋಗ್ಬೇಡಿ, you wait for fifteen days. See, notice is served on a particular day, fine, fifteen days. Fifteen days ಮುಂಚೆ ನಾವು ಹಾಕ್ಬಿಟ್ಟಿದ್ದೀವಿ ಕೇಸು ಅಂತಾದ್ರೆ, you wait for fifteen days and then take cognizance. Hmm
My lord, uh, uh, ad- address mentioned in exhibits P eight and P nine are different addresses.
Hmm
The, the father's name is uh, shown as a different son of Babu Pujari. He is uh, the son of the of uh,
ಅವೆಲ್ಲ ಫ್ಯಾಕ್ಚುಯಲ್ ಆಸ್ಪೆಕ್ಟ್ಸ್ ಆಯ್ತು, ಬೇರೆ ಏನಾದ್ರು ಇದ್ರೆ ಹೇಳಿ.
ಬೇರೆ ಏನು ಇಲ್ಲ. ಅದೇ ಎಲ್ಲ citations ಕೊಟ್ಟೆ, ಯಾವುದನ್ನು ನೋಡಿಲ್ಲ.
Factual aspect
ಆ, ಇದು ಜಡ್ಜ್ಮೆಂಟ್ ಅಲ್ಲಿ
ಫ್ಯಾಕ್ಚುಯಲ್ ಫ್ಯಾಕ್ಚುಯಲ್ ಆಸ್ಪೆಕ್ಟ್ಸ್ ಹೇಳ್ಬೇಕಷ್ಟೇ. ಫ್ಯಾಕ್ಚುಯಲ್ ಆಸ್ಪೆಕ್ಟ್ಸ್ ಬಿಟ್ಟು ಲೀಗಲ್ ಆಸ್ಪೆಕ್ಟ್ ಏನಾದ್ರು ಇದ್ರೆ ಹೇಳ್ಬೇಕು ನಮ್ಗೆ. ರಿವಿಷನ್ ಅಲ್ಲಿ ಇದೀನಿ, ಅಪೀಲ್ನಲ್ಲ. ನೀವು ಮೊನ್ನೆನೂ ಅದಕ್ಕೆ ಹೇಳಿದ್ದೀನಿ ನಾನು ನಿಮಗೆ, you are mistaking that this court is a appeal court.
ಅದೇ
No, this is revisional court. ಅಲ್ಲಿ ರಿಪೀಟೆಡ್ಲಿ ಹೇಳೋದಕ್ಕೆ ಇಷ್ಟ ಆಗೋದಿಲ್ಲ ನನಗೆ.
ಏನ್
ಸುಪ್ರೀಂ ಕೋರ್ಟ್ನವ್ರು ಹೇಳ್ಬಿಟ್ಟಿದ್ದಾರೆ ರಿವಿಷನಲ್ ಕೋರ್ಟಿನ ಸ್ಕೋಪ್ ಎಷ್ಟು ಅಂತ. ಕೊಡಿ ಅದು ಒಂಚೂರು ಅವ್ರಿಗೆ. ಹೆಗಡೆ ಅವರು ಸಿವಿಲ್ ಸೈಡ್ನಲ್ಲಿ ಬರ್ತಾರೆ, ಅವ್ರಿಗೆ ಕ್ರಿಮಿನಲ್ ಸೈಡ್ನಲ್ಲಿ ನಾವು ಹೆಂಗೆ ಹೇಳೋದು? ಕೊಡಮ್ಮ ಅದು ಸ್ಕೋಪ್ ಆಫ್ ರಿವಿಷನ್ನು. ಮೂರೇ ಪಾಯಿಂಟು ನೋಡಿ, ಅಲ್ಲಿದೆ, ಹಳದಿ ಪೇಂಟ್ ಹಾಕಿದ್ದೀನಿ, ಕೊಡಮ್ಮ. ಮೂರೇ ಪಾಯಿಂಟು, ಪೇಟೆಂಟ್ಲಿ ಫಾಲ್ಸ್ಹುಡ್ ಇರಬೇಕು, ಎರರ್ ಆಫ್ ಜೂರಿಸ್ಡಿಕ್ಷನ್ ಇರಬೇಕು, ಸೆಂಟೆನ್ಸ್ ಇರಬೇಕು, ಮೂರಕ್ಕೆ ಮಾತ್ರ.
ಲಾರ್ಡ್, basic base.
ಅಲ್ಲಿ ಏನಾಗಬೇಕು, ಅಷ್ಟೊಳಗಡೆ ಒಂದು ದುಡ್ಡು ಕೊಟ್ಬಿಟ್ರೆ ಇದನ್ನ ವಾಪಸ್ ಕಳಿಸ್ಬಿಡೋಣ ಅಂತ. So these are all the contingencies that has happened and the notice was issued in this regard. ಇದಾಯ್ತು. ನಿಮ್ಮ ಕೇಸಲ್ಲಿ ಏನಾಗಿದೆ, ನೋಟಿಸೇ ಸರ್ವ್ ಆಗ್ಲಿಲ್ಲ, ನಾನೇನ್ ಮಾಡ್ಲಿ ಅಂತ. ಅಂತ ಸಂದರ್ಭದಲ್ಲಿ ನಾನೇನ್ ಮಾಡ್ಲಿ ಅಂತ. Well, Indian Bank Association say on the day when you go before the court, ನೋಡಿ ಅಲ್ಲಿದೆ direction number three, on the day you go before the court, ಇದೆಲ್ಲ ಆಗೋಯ್ತು, ಸಮನ್ಸ್ ಬಂತಲ್ಲ. On the day when you go before the court, what you are required to do is not file a bail application and all, simply execute a bond. ನೀವು ಕರೆದಾಗ ಬರ್ತೀನಿ ಸರ್ ಅಂತ ಅದನ್ನ ಹೇಳಿದಾರಲ್ಲಿ. No question of any bail and all these things. Simple enter a bond that I will come whenever you call, I will come. ಅದಕ್ಕೇನೋ ಒಂದು ದುಡ್ಡು ಕಾಸು ಒಂದು ಬಾಂಡ್ ಬರ್ಕೊಟ್ಬಿಡಿ ಅಂತ. ಬಾಂಡ್ ಬರ್ಕೊಟ್ಬಿಟ್ಟು on the very same day you should either file an application under one forty five two or enter the plea that I am not liable to pay.
And if you say that you are not liable to pay, but you don't file any application under one forty-five two, the case should start with defense evidence, not with the complainant evidence. ಕೆಲವರು ಮ್ಯಾಜಿಸ್ಟ್ರೇಟ್ ನನ್ನ ಹತ್ರ ಪಾಠ ಮಾಡಿಸ್ಕೊಂಡವ್ರು ಮಾಡ್ತಾ ಇದ್ದಾರೆ. ಇನ್ ಕೆಲವು ಕಡೆ ಲಾಯರ್ಗಳೆಲ್ಲ ಅವ್ರು ಜಗಳಕ್ಕೆ ಬಿದ್ದ್ಬಿಟ್ಟಿದ್ದಾರೆ. ಏ ಏನ್ರಿ ಎಲ್ಲ ಗೊತ್ತಿರೋದಿಲ್ಲ ನಿಮ್ಗೆ, ಏನ್ ನಿಮ್ನ್ಯಾರು ಮುನ್ಸಿಪ್ ಮಾಡಿದವರು ಅಂತ. ಅವ್ರಿಗೆಲ್ಲ ಉತ್ತರ Supreme Court judgment. This was in two thousand thirteen, reported in two thousand fourteen A I R. We are in twenty four. So the case should commence in that fashion. ಆಯ್ತಲ್ಲ? You should say why you are not liable, like the leave to defend in order thirty seven three. You understand that?
Proper.
ಹಾ, ಸಮರಿ ಸೂಟ್ ಅಲ್ಲಿ ಹಾಕ್ತಿವಲ್ಲ ತರ್ಟಿ ಸೆವೆನ್ ರೂಲ್ ತ್ರೀ ನಲ್ಲಿ ಲೈ leave to defend, similar way they have said. There may be genuine case, one in a lakh, there you have a defence. ದುಡ್ಡೆಲ್ಲ ಕೊಟ್ಬಿಟ್ಟು ರೆಸಿಟಿ ಎಲ್ಲ ಇದ್ರು ಅವ್ನು ತಿರ್ಗಾ ಹಾಕ್ಬಿಟ್ಟಿರ್ಬೋದು. ಅಂತ ಕೇಸಲ್ಲಿ ನಿಮ್ ಪ್ರೂಫ್ ಇದ್ರೆ ಕೊಟ್ಬಿಟ್ರೆ ಕಣ್ಮುಂದೆ ಮುಗ್ದೋಯ್ತು. ಅವಾಗ ಅಲ್ಲೇ ಡಿಸ್ಮಿಸ್ ಮಾಡು ಅಂತಾನು. ಇಲ್ಲದೆ ಹೋದ್ರೆ you should file an application seeking permission to cross examine the complainant who is to be treated as P W based on the affidavit only. ಮುಂಚೆ ಹಾಕಿರ್ತಾನಲ್ಲ ಕಂಪ್ಲೇಂಟ್ ಜೊತೆಗೆ ಅಫಿಡವಿಟ್, ಅದೇ examination chief, no more examination is necessary, ಅದ್ರ ಮೇಲೆ ಟ್ರೀಟ್ಮೆಂಟ್ ಮಾಡು ಅಂತ. ಹಂಗೆ ಮಾಡಿದ್ಮೇಲೆ ಅದ್ರ ಕ್ರಾಸ್ ಎಕ್ಸಾಮಿನೇಷನ್ ಮಾಡಬೇಕು ಅಂತ ಹೇಳ್ತಾರೆ. ಆಮೇಲೆ ಡಿಫೆನ್ಸ್ ಎವಿಡೆನ್ಸ್ ಅಂತ. ಆ ಅಪ್ಲಿಕೇಶನ್ ಇಲ್ದರೆ the case should commence with defence evidence ಅಂತ. So question of notice is not a that component which will say that it is committed commission of one thirty eight or not. Notice is only a second chance for him to retrace. One more chance for him to pay the money. Service ಆಗಿಲ್ಲ ಅಂದ್ರೆ ಗೊತ್ತಾಯ್ತಲ್ಲ, ಕೋರ್ಟ್ ಮುಂದೆ ಬಂದಿದ್ದೀರಲ್ಲ, ಅವತ್ತು ದುಡ್ಡು ಕೊಡಿ. ಇನ್ನೂ ಹದಿನೈದು ದಿವಸ ಆಯ್ತಲ್ಲ, ತಿಂಗಳಾಯ್ತಲ್ಲ, ಇವತ್ತಿಗೂ ಕೊಟ್ಟಿಲ್ವಲ್ಲ, ಇವತ್ತಿಗೂ ಕೊಟ್ಟಿಲ್ವಲ್ಲ. ಎರಡ್ ಸಾವಿರದ ಹದಿನೇಳನೇ ಇಸ್ವಿ ಮ್ಯಾಟ್ರು ಇಪ್ಪತ್ನಾಲ್ಕಾಯ್ತು, ಹದಿನೈದು ದಿವಸ, ಎಷ್ಟು ಹದಿನೈದು ದಿವಸಗಳಾಗೋಯ್ತು.
Double.
ಹಾ, that's why no question of any other issue. Anything else? ಬರ್ಕೊಳ್ಳಿ. Heard Shri Vishwanath Hegde.